ಪತಿಯೇ ಪತ್ನಿಯನ್ನ ಇರಿದು ಕೊಲೆ ಮಾಡಿರುವಂತಹ ಘಟನೆ ಬೆಳ್ತಂಗಡಿ ತಾಲೂಕಿನ ತೆಕ್ಕಾರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬಜಾರು ಎಂಬಲ್ಲಿ ಇಂದು ಬೆಳಗ್ಗೆ ನಡೆದಿದೆ. ಕೊಲೆಯಾದವರನ್ನ ಜೀನತ್ 40 ವರ್ಷ ಎಂದು ಗುರುತಿಸಲಾಗಿದೆ. ಕೊಲೆ ಮಾಡಿದವನನ್ನ ಪತಿ ರಫೀಕ್ 47 ವರ್ಷ ಎಂದು ಗುರುತಿಸಲಾಗಿದೆ. ಗುರುವಾರ ಬೆಳಿಗ್ಗೆ ದಂಪತಿ ಮಧ್ಯೆ ಜಗಳ ನಡೆದಿದೆ ಎನ್ನಲಾಗಿದ್ದು, ಈ ವೇಳೆ ರಫೀಕ್ ಪತ್ನಿ ಜೀನತ್ ಅವರನ್ನ ಚೂರಿಯಿಂದ ಇರಿದು ಹತ್ಯೆ ಮಾಡಿರುವುದಾಗಿ ತಿಳಿದು ಬಂದಿದೆ. ವಿದೇಶದಲ್ಲಿ ಉದ್ಯೋಗದಲ್ಲಿದ್ದ ರಫೀಕ್ 2 ವರ್ಷದ ಹಿಂದೆ ವಿದೇಶದ ಉದ್ಯೋಗವನ್ನು ತ್ಯಜಿಸಿ ತೆಕ್ಕಾರಿನಲ್ಲಿ ಕೂಲಿ ಕೆಲಸ ಮಾಡ್ತಾ ಇದ್ದ ಎಂದು ತಿಳಿದು ಬಂದಿದೆ. ಉಪ್ಪಿನಂಗಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಅದೇ ಅವರು ಗಂಡ ಹೆಂಡತಿ ಯಾವಾಗ ನೋಡುವ ಜಗಳ ಆಗ್ತಾ ಇತ್ತು ಅವ್ರದ್ದು. ಮತ್ತೇನು ಗೊತ್ತಿಲ್ಲ, ನಾನು ಇರಲಿಲ್ಲ, ನಾನು ಕೆಲಸಕ್ಕೆ ಹೋಗಿದ್ದೆ ಅಲ್ಲ. ನನಗೆ ಈಗ ಬೆಳಿಗ್ಗೆ ಮಾತ್ರ ನನ್ನ ಮಿಸ್ಸಸ್ ಫೋನ್ ಮಾಡಿ ಹೇಳಿದ್ರು, ಅವಳು ಅಲ್ಲಿ ಮನೆಯಲ್ಲಿ ಸ್ವಲ್ಪ ಜಗಳ ಆಗ್ತಾ ಇತ್ತು, ಹೇಗೆ ಹೇಗೆ ವಿಷಯ ಅಂತ. ಹೌದಾ, ನಾನು ಹೋಗ್ತಾ ಇದ್ದೇನೆ ಅಂತ ಹೇಳಿದರು ಅಷ್ಟೇ. ನಾನು ಈಗ ಬಂದೆ ಅಷ್ಟೇ, ಬೇರೆ ಏನಿಲ್ಲ.
ಈಗ ಡೆತ್ ಆಗಿದೆ.
ಡೆತ್ ಆಗಿದೆ ಅಂತ ನನಗೆ ಮಾಹಿತಿ ಸಿಕ್ತು. ನನಗೆ ಆ ಸಂಶಯ ಬರುತ್ತೆ ನನಗೆ.
ಏನು ಅಂತ?
ಹಿಂದೆ ಅಲ್ಲಿ ಒಬ್ಬ ಆಟೋದವನು ಸ್ವಲ್ಪ ಇದ್ದ, ಅವನ ಸ್ವಲ್ಪ ಸಂಶಯ ಎಲ್ಲ ಇತ್ತು ಅವರಿಗೆ. ಮತ್ತೇನು ವಿಷಯ ಅವರ ಒಳಗಡೆ ಅಂತ ನನಗೆ ಗೊತ್ತಿಲ್ಲಲ್ಲ. ನನಗೆ ಬಂದ ಮೇಲೆ ನನಗೆ ಗೊತ್ತಾಯ್ತು, ಈಗೆಲ್ಲ ನೋಡಬೇಕಲ್ಲ ಇನ್ನು ಹೇಳಿ.
ನಿಮ್ಮ ಹೆಸರು ಹೇಳಿ?
ನನ್ನ ಹೆಸರು ಕಮರುದ್ದೀನ್ ಅಂತ.
ಮೊದಲಿನ ಸ್ವಲ್ಪ ಜಗಳ ಇತ್ತು, ಗಲಾಟೆ ಎಲ್ಲ ಇತ್ತು. ಇವತ್ತು ಅಷ್ಟೇ ಗೊತ್ತಾಯ್ತು ನನಗೆ. ಬೇರೇನು ಗೊತ್ತಿಲ್ಲ.
ಏನಾಯ್ತು ಇವತ್ತೇನಾಯ್ತು?
ಇವತ್ತು ಕೊಲೆ ಮಾಡಿದೆ.
ಕೊಲೆ ಮಾಡಿದ್ರಿ.
ನಿಮಗೆ ಎಷ್ಟೊತ್ತಿಗೆ?
ನನಗೆ 9 ಗಂಟೆಗೆ ಗೊತ್ತು.
ನಿಮ್ಮದು ಮನೆ ಹತ್ರವೇ?
ಏನು, ನಮ್ಮ ಮನೆ ದೂರ ಉಂಟು.
ದೂರ.
ಮಕ್ಕಳು ಎಷ್ಟು ಅವರಿಗೆ?
ಎರಡು ಎರಡು ಎರಡು.
ಎರಡು ಎರಡು, ಒಂದು ಹೆಣ್ಣೊಂದು ಗಂಡು.
ಫಸ್ಟ್ ಒಳ್ಳೇದಿತ್ತು ಅವರು, ಫಸ್ಟ್ ಒಳ್ಳೆ ಇದ್ರು ಅಲ್ಲಿ ಗಲ್ಫಲ್ಲಿ ಇದ್ರು, ಒಳ್ಳೆ ನೋಡ್ತಾ ಎಲ್ಲ ಇದ್ರು ಅವರು. ಮತ್ತೆ ಮತ್ತೆ ಏನಾಗಿದೆ ನನಗೆ ಗೊತ್ತಿಲ್ಲ. ಒಳಗಡೆ ಅವರ ಒಳಗಡೆ ಜಗಳ ಆಗ್ತಾ ಇತ್ತು ಅವರು.